ರಾಮಕೃಷ್ಣ ಗುಂಜೂರು ಈಗಲ ಈ ನ್ಯೂಸ್ನಲ್ಲಿ ಸಾಮಾನ್ಯ ಜನರಿಗೆ ಕಾನೂನು ತಿಳುವಳಿಕೆಯನ್ನು ಕೊಡುವಂಥ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸಾಮಾನ್ಯವಾಗಿ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸ್ನವರು ಕಂಪ್ಲೇಂಟ್ ತಗೊಳ್ಳದೆ ಬೈದು ಕಳಿಸಿದ್ರೆ, ಅಥವಾ ನಿಮಗೆ ಸ್ಪಂದನೆ ಮಾಡದೇ ಇದ್ದರೆ, ಅಥವಾ ಕೊಟ್ಟ ಕಂಪ್ಲೇಂಟನ್ನು ಎಫ್ ಐ ಆರ್ ಮಾಡದೇ ಇದ್ದರೆ ಅದು ಕಸದ ಬುಟ್ಟಿಗೆ ಎಸ್ದಂಗೆ ಆಗುತ್ತೆ. ಅದೇನು ಉಪಯೋಗ ಇರೋದಿಲ್ಲ. ಅದರಿಂದ ನಿಮಗೇನು ಪೊಲೀಸರಿಂದ ಸಹಾಯ ಸಿಗೋದಿಲ್ಲ ಕಾನೂನು ಪ್ರಕಾರ. ಅದಕ್ಕೆ ಒಂದು ವೇಳೆ ಸಪೋಸ್ ಈಗ ಏನೋ ಒಂದು ಕಾರ್ಯಕ್ಕೆ ಒಂದು ಕ ಸಮಸ್ಯೆ ಆಯ್ತಪ್ಪ, ಯಾವನೋ ಬಂದು ನಿಮಗೆ ಧಮಕಿ ಹಾಕಿದ, ಅವನು ಎಮ್ ಎಲ್ ಎ ಕಡೆಯವನು, ಅವನೇನು ಮಾಡ್ತಾನೆ, ಎಮ್ ಎಲ್ ಎ ಕಡೆಯಿಂದ ಫೋನ್ ಮಾಡಿಸ್ಬಿಡ್ತಾನೆ, ಏಯ್ ನನ್ನ ಮೇಲೆ ಏನೋ ಕಂಪ್ಲೇಂಟ್ ತೊಗೊಂಬಿಟ್ರೆ ನಿಮಗೆ ಸರಿಯಾಗತ್ತೆ ಅಂತೇಳಿ ಎದುರಿಸ್ತಾನೆ ಅವನು. ಅವಾಗೇನಾಗುತ್ತೆ, ಪೊಲೀಸ್ನವರು ಎಮ್ ಎಲ್ ಎ ಕಡೆ ಫೋನ್ ಮಾಡೋದ್ರಿಂದ ಅವರು ಎಫ್ ಐ ಆರ್ ಮಾಡ್ದೇ ಮುಂದಕ್ಕೆ ಹಾಕ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಸಾಮಾನ್ಯವಾದಂಥ ಪ್ರಜೆ ಏನು ಮಾಡಬೇಕು, ಹೆಂಗೆ ಆ ಕಾನೂನನ್ನು ನಾವು ಕಾನೂನು ಪ್ರಕಾರ ನಾವು ಅದು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಮಾಡ್ಬೋದು ಅನ್ನೋದನ್ನು ಇವತ್ತು ನೋಡೋಣ. ಒಂದು, ನೀವು ಕಂಪ್ಲೇಂಟ್ ತೊಗೊಂಡೋಗಿ ಯಾವ ಪೊಲೀಸ್ ಸ್ಟೇಷನಲ್ಲಿ ಆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ ಆ ವ್ಯಾಪ್ತಿಯಲ್ಲಿರುವಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಅವರು ಕಂಪ್ಲೇಂಟ್ ತಗೊಂಡ್ಮೇಲೆ ಒಂದು ನಿಮಗೆ ಅಕ್ನಾಲೆಜ್ಮೆಂಟ್ ಕೊಡ್ತಾರೆ. ಬರೀ ಕಂಪ್ಲೇಂಟ್ ಇಸ್ಕೊಂಡು ಅಕ್ನಾಲೆಜ್ಮೆಂಟ್ ಕೊಡಲಿಲ್ಲ ಅಂದರೂ ಕೂಡ ಎಫ್ ಐ ಆರ್ ಆಗೋದಿಲ್ಲ. ಅಕ್ನ ಕನಿಷ್ಠ ಅಕ್ನಾಲೆಜ್ಮೆಂಟ್ ಆದರೂ ಇಸ್ಕೋಬೇಕು. ಒಂದು ವೇಳೆ ಅಕ್ನಾಲೆಜ್ಮೆಂಟು ಕೊಟ್ಟಿಲ್ಲ, ಕಂಪ್ಲೇಂಟ್ ಇಸ್ಕೊಂಡು ಸುಮ್ಮನೆ ಕೂತಿದ್ರು ಅಂತ ಹೇಳಿದ್ರೆ ಒಂದೆರಡು ದಿವಸ ಟೈಮ್ ಕೊಟ್ಟು ಅದೇ ಕಂಪ್ಲೇಂಟನ್ನು ಮತ್ತೆ ರಿಜಿಸ್ಟ್ರ್ ಪೋಸ್ಟಲ್ಲಿ ರಿಜಿಸ್ಟ್ರ್ ಪೋಸ್ಟಲ್ಲಿ ಒಂದು ಅವರಿಗೆ ಯಾರಿಗೆ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಆ ಸ್ಥಾನಕ್ಕೆ, ಇನ್ನೊಂದು ಸೂಪರಿಂಟೆಂಡೆಂಟ್ ಪೊಲೀಸ್ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಸೂಪರಿಂಟೆಂಡೆಂಟಿಗೆ ಕಳಿಸ್ಬೇಕು ರಿಜಿಸ್ಟರ್ ಪೋಸ್ಟಲ್ಲಿ. ಯಾವಾಗ ಎಸ್ ಪಿಗೆ ಈ ಲೆಟ್ರು, ಈ ನಿಮ್ಮ ಅರ್ಜಿ ಹೋಗುತ್ತೆ, ದೂರು ಹೋಗುತ್ತೆ, ಆವಾಗ ಸ್ವತಃ ಎಸ್ ಪಿನೇ ಒಂದು ಅವರಿಗೆ ಸೂಚನೆ ಕೊಟ್ಟು ಈ ಕೇಸನ್ನು ರಿಜಿಸ್ಟರ್ ಮಾಡಿ ಅಂತ ಹೇಳ್ತಾರೆ. ಒಂದು ವೇಳೆ ತುಂಬ ಪವರ್ಫುಲ್ ಇದ್ದಾಗಿ ಎಸ್ ಪಿಗೂ ಕೂಡ ಎಮ್ ಎಲ್ ಎ ಕಡೆಯವರು ಬೆದರಿಕೆ ಹಾಕಿ ಭಯಪಡಿಸಿ ಒಂದು ವೇಳೆ ಕಂಪ್ ಕಂಪ್ಲೇಂಟ್ ಮಾಡ್ದಂಗೆ ತಡೆದ್ರೆ, ನೀವು ನೇರವಾಗಿ ನಿಮ್ಮ ಸಿವಿಲ್ ಜಡ್ಜಸ್ ಯಾರಿದ್ದಾರೆ, ನಿಮ್ಮ ಏರಿಯಾದಲ್ಲಿ ಜಡ್ಜ್ ಯಾರಿದ್ದಾರೆ, ಕೋರ್ಟ್ ಯಾವುದಿದೆ, ಆ ಕೋರ್ಟಿಗೆ ಈ ದಾಖಲೆಗಳನ್ನು ತಗೊಂಡೋಗಿ ಒಬ್ಬ ಲಾಯರ್ನ ಇಟ್ಕೊಂಡು ನೋಡಿ ನೋಡಿ ಸ್ವಾಮಿ, ಇವರು ನಾನು ಸಬ್ ಇನ್ಸ್ಪೆಕ್ಟರ್ ಮೀಟ್ ಮಾಡಿದೆ, ಅವರಿಗೆ ಕೊಟ್ಟೆ, ಅವರು ಎಫ್ ಐ ಆರ್ ಮಾಡಲಿಲ್ಲ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರು ಸೂಪರಿಂಟೆಂಡೆಂಟ್ ಪೊಲೀಸಿಗೆ ದೂರು ಕೊಟ್ಟೆ, ಅವರು ಕೂಡ ಯಾವುದೇ ರೀತಿ ಕ್ರಮ ತಗೊಳ್ಳಿಲ್ಲ. ನನ್ನ ಮೇಲೆ ಈ ರೀತಿ ಅನ್ಯಾಯ ಆಗಿದೆ, ಅದರಿಂದ ಕೋರ್ಟು ಎಫ್ ಐ ಆರ್ ಮಾಡಲಿಕ್ಕೆ ನಿರ್ದೇಶನ ಕೊಡಬೇಕು, ಎಫ್ ಐ ಆರ್ ಮಾಡಬೇಕು ಅಂತೇಳಿ ಒಬ್ಬ ವಕೀಲರ ಮುಖಾಂತರ ಜಡ್ಜ್ ಮಾತ್ರ ಹೇಳ್ಕೊಂಡ್ರೆ, ನಿಮಗೆಲ್ಲ ಇರುವಂಥ ದಾಖಲೆಗಳನ್ನು ಕೊಟ್ಟರೆ ಕೋರ್ಟ್ನವರು ಎಫ್ ಐ ಆರ್ ಮಾಡಿ ಕಳಿಸ್ತಾರೆ, ಅವರಿಗೆ ಕ್ಯಾಕರಿಸಿ ಕೋರ್ಟಲ್ಲಿ ಉಗೀತಾರೆ. ಆವಾಗ ಈ ಏನು ಮೀಸತಿ ಇರ್ತಿದ್ನಲ್ಲ M L A M L A ಕಡೆ ಸಂಬಂಧಿಕರಲ್ಲ, ಅವರು ಬಾಯಿ ಮುಚ್ಕೊಂಡು ಇರ್ತಾರೆ, ಇಲ್ಲ ತಪ್ಪಿಸ್ಕೊಂಡು ಓಡೋಗ್ತಾರೆ. ಇದು ಒಂದು ನೀವು ಒಂದು ಎಕ್ಸಾಂಪಲ್ ನೋಡಿರ್ಬೋದು. ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಬ್ಬ ಪಕ್ಕಾ ಶಿಷ್ಯ, ಜಿಲ್ಲಾ ಪಂಚಾಯತಿ ಶಿಷ್ಯ, ಡಿ ಸಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾಗ ಈ ಸ ಮುಖ್ಯಮಂತ್ರಿ ನಾನು ಫ್ರೆಂಡು ಸಂಬಂಧಿಕ ಹಾಗೆ ಹೀಗೆ ಅಂಥೇಳಿ ಇದರಲ್ಲಿ ಸಮಸ್ಯೆ ಮಾಡಿ ಮೈಸೂರಿನಲ್ಲಿ ಡಿ ಸಿ ಯಾವಾಗ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ ತಕ್ಷಣ ತಲೆ ಮರೆಸ್ಕೊಂಡು ಓಡೋಗ್ಬಿಟ್ಟ. ಚೀಫ್ ಮಿನಿಸ್ಟ್ರು ಇದ್ದರೂ ಕೂಡ ಯಾವುದೇ ರೀತಿ ಸಹಾಯ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಸಾಮಾನ್ಯವಾದ ಜನ ಪೊಲೀಸು ಸಹಕಾರ ಕೊಡಲಿಲ್ಲ ಅಂತಂದರೆ ಈ ದಾರಿಗಳನ್ನು ನೀವು ಅನುಸರಿಸಿ. ನಮಗೆ ಬೇಕಾದ ನಮಗೆ ಪೊಲೀಸ್ ಇರೋದು ಜನಗಳ ಸೇವೆಗೆ. ಹೌದು, ಅವರು ಜನಪ್ರತಿನಿಧಿಗಳು ಇದ್ದಾರೆ, ಅವ್ರಿಗೂ ಸೇವೆ ಮಾಡಬೇಕು. ಆದರೆ ಪ್ರಮುಖ ಉದ್ದೇಶ ಏನಪ್ಪ ಅಂತಂದರೆ ಜನಗಳ ಸೇವೆಗೆ, ಜನಾರ್ದನ ಸೇವೆಗೇ ಎಲ್ಲ ವ್ಯವಸ್ಥೆಗಳಿರೋದು, ಕಾನೂನು ವ್ಯವಸ್ಥೆಗಳಿರೋದು ಎಲ್ಲನೂ. ಹೀಗೆ ನಾವು ಪೊಲೀಸ್ ಯಾರು ನಮಗೆ ಸಹಕಾರ ಕೊಡದಿದ್ದಾಗ ನಮ್ಮ ಅಧಿಕಾರವನ್ನು ಚಲಾಯಿಸಿ ನಮಗೆ ನ್ಯಾಯವನ್ನು ದೊರಕಿಸ್ಕೊಳ್ಬೋದು. ನಮಸ್ಕಾರ, ರಾಮಕೃಷ್ಣ ಗುಂಜೂರು ಇಷ್ಟೊತ್ತು ಈಗಲ್ I news ಜೊತೆ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಅನೇಕ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತೇನೆ.